ಮೊದಲನೇ ಬಾರಿಗೆ ರೈತರ ದಿನಾಚರಣೆಯ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲು ಖುಷಿ ಪಡ್ತಿದ್ದೀನಿ ಅದರಲ್ಲೂ ಇವತ್ತು ನಾನು ಪುಣ್ಯ ಮಾಡಿದ್ದೀನಿ ಯಾಕಂದ್ರೆ ಪ್ರಗತಿಪರ ರೈತರ ಪಾದ ಪೂಜೆ ಮಾಡುವಂತ ಪುಣ್ಯ ನಮ್ಮೆಲ್ಲರಿಗೂ ಸಿಕ್ಕಿದೆ ಒಂದು ಕಳೆದ ಒಂದು ಹತ್ತು ದಿನದ ಹಿಂದೆ ನಾರಾಯಣಗೌಡರು ನಮಗೆ ಕರೆ ಮಾಡ್ತಾರೆ ಇರತ ಒಂದು ಕಾರ್ಯಕ್ರಮ ಇದೆ ಪಕ್ಷಾತೀತವಾಗಿ ಮಾಡ್ತಾ ಇದ್ದೀವಿ ರೈತರು ಈ ದೇಶದ ಬೆನ್ನೆಲುಬು ರೈತರ ದಿನಾಚರಣೆ ಆಚರಣೆ ಮಾಡ್ತಾ ಇದ್ದೇವೆ ಒಂದಷ್ಟು ರೈತರಿಗೆ ಒಂದಷ್ಟು ಸಹಾಯ ಮಾಡೋಣ ಅವ್ರನ್ನ ನೆನೆಸ್ಕೊಳ್ಳೋಣ ಇವತ್ತು ರೈತ ಇಲ್ಲ ಅಂದ್ರೆ ನಾವಿಲ್ಲ ನಮ್ಮ ನಾಯಕರಾದಂತ ಕೊತ್ತೂರು ಮಂಜುನಾಥ ಅವರು ಪ್ರತಿಯೊಂದು ಕಾರ್ಯಕ್ರಮದಲ್ಲಿ ರೈತರ ಬಗ್ಗೆ ಹೇಳ್ತಾನೆ ಇರ್ತಾರೆ ಮುಂದಿನ ದಿನಗಳಲ್ಲಿ ಎಷ್ಟೇ ದೊಡ್ಡ ಉದ್ಯಮಗಳು ರೈತರು ಬೆಳೆಯುವಂತ ಬೆಳೆ ದವಸ ಧಾನ್ಯ ಎಲ್ಲದಕ್ಕೆ ಪ್ರಾಮುಖ್ಯತೆ ಇರುತ್ತೆ ಹೊರತು ನಮ್ಮತ್ತ ಇರ್ತಕ್ಕಂಥ ದೊಡ್ಡಾಗಿರ್ಬೋದು ಮತ್ತೊಂದಾಗಿರ್ಬೋದು ಇರೋದಿಲ್ಲ వేదిక స్పర్ణిట్ ఇష్టపడతారు ఎరుసూ నిల్సోద కై గా బె ಒಳ್ಳೆ ಬೆಂಬಲ ಬೆಲೆ ಸಿದ್ಧ ಇದ್ರನ್ನು ಗೊತ್ತಿಗೆ ಮುಂದಿನ ದಿನಗಳಲ್ಲಿ ಮುಂದಿನ ಪೀಳಿಗೆಗಾಗಿ ಏನಾದ್ರು ಕೊಡಬೇಕು ಅಂತ ದಿನನಿತ್ಯ ಹೋರಾಡ್ತಿರ್ತಕ್ಕಂಥ ಒಂದು ಸೈನಿಕ ರೇಖೆನೇ ಹೆಚ್ಚಾಗಿ ದುಡಿಯುವಂತ ವ್ಯಕ್ತಿ ರೈತ ಆ ರೈತರ ದಿನಾಚರಣೆವನ್ನು ಇಷ್ಟು ಅರ್ಥಪೂರ್ಣವಾಗಿ ಆಚರಣೆ ಮಾಡ್ತಿರ್ತಕ್ಕಂತ ನಮ್ಮ ನಾರಾಯಣಗೌಡ ಅವರ ತಂಡಕ್ಕೆ ಧನ್ಯವಾದಗಳನ್ನು ತಿಳಿಸ್ತೇನೆ ಅದೇ ರೀತಿ ನಾನು ಸ್ವಲ್ಪ ಕುರಿತು ಕಾರ್ಯಕ್ರಮದಲ್ಲಿ ಸುಮಾರು ದಿನಗಳಾಯ್ತು ನಾನು ಕಾಲಕ್ಕೆ ಬಂದು ಸಾಕಷ್ಟು ಅಟೆಂಡ್ ಮಾಡಿರಲಿಲ್ಲ ಹಾಗಾಗಿ ಇವತ್ತು ಬಂದಿದ್ದೀನಿ ಅಂತ ಹೇಳಿ ಪ್ರಶ್ನೆ ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ ಎಲ್ಲರಿಗೂ ಕ್ಷಮೆ ಕೇಳ್ತೇನೆ ಹಾಗಾಗಿ ಈ ಕಾರ್ಯಕ್ರಮವನ್ನು ಸಾಂಕೇತಿಕವಾಗಿ ಮಾಡಿದ್ದಾರೆ ಧನ್ಯವಾದಗಳು ನರೇಂದ್ರೆ ಮುಂದಿನ ದಿನಗಳಲ್ಲಿ ನಿಮ್ಮ ರೈತ ಸಂಘಟನೆ ಜೊತೆ ನಾನೇ ಇರ್ತೇನೆ ಪಕ್ಷ ಯಾವುದೇ ಇರ್ಲಿ ಮನುಷ್ಯ ಯಾವುದೇ ದೊಡ್ಡ ಮಟ್ಟದಲ್ಲಿರಲಿ ರೈತರನ್ನ ಬೆಂಬಲಿಸೋಣ ರೈತರಿಗೆ ಬೆನ್ನೆಲ್ಬಾಗಿ ನಿಲ್ಲೋಣ ಅವರ ಕಷ್ಟ ಸುಖಗಳಲ್ಲಿ ನಾವು ಭಾಗಿಯಾಗೋಣ ನನಗೇನು ಒಂದು ಬೇಜಾರಿನ ಸಂಗತಿ ಅಂದ್ರೆ ನಮ್ಮ ತಾಲೂಕಿನಲ್ಲಿ ರೈತರ ಟೊಮೊಟೊ ಮಾರುಕಟ್ಟೆ ಇದೆ ಅಂದ್ರೆ ಏಷ್ಯಾದಲ್ಲೇ ದೊಡ್ಡ ಮಾರುಕಟ್ಟೆ ಕೋಲಾರ ಆದ್ರೆ ತದನಂತರ ಒಡ್ಡಳ್ಳಿಯಲ್ಲಿ ಇದೆ ಅಲ್ಲಿ ಸರಿಯಾದ ರೈತರಿಗೆ ಸೌಲಭ್ಯಗಳು ಸರಿಯಾಗಿಲ್ಲ ಜೊತೆ ಜೊತೆಯಲ್ಲಿ ಒಂದು ಕೋಲ್ಡ್ ಸ್ಟೋರೇಜ್ ಇಲ್ಲ ನಮ್ಮ ತಾಲೂಕಲ್ಲಿ ಇಷ್ಟೆಲ್ಲ ಇದ್ರು ಆದ್ರೂ ಇತ್ತೀಚಿನ ದಿನಗಳಲ್ಲಿ ನಾವು ಯಾವ್ದೋ ಪ್ರಜಾವಾಣಿ ಪೇಪರ್ ಅಲ್ಲಿ ನೋಡ್ತಾ ಇದ್ದೆ ಈ ನಾವು ಬೆಳೆಯುವಂತ ತರಕಾರಿಗಳಲ್ಲಿ ಈ ಲವಣಾಂಶ ಜಾಸ್ತಿ ಆಗಿದೆ ತುಣ್ಣಕ್ಕೆ ಯೋಗ ಯೋಗ ಇಲ್ಲದಿರತಕ್ಕಂತ ಮಟ್ಟದಲ್ಲಿ ಲವಣಾಂಶ ಜಾಸ್ತಿ ಆಗಿದೆ ನಮ್ಮ ರೈತರಲ್ಲಿ ಎಲ್ಲರೂ ಮನವಿ ಮಾಡ್ತೀನಿ ಆದಷ್ಟು ಸ್ವಲ್ಪ ಸಾವಿರ ಕೃಷಿ ಮಾಡೋದಕ್ಕೆ ಸ್ವಲ್ಪ ಒತ್ತು ಕೊಡಿ ಮುಂದಿನ ಪೀಳಿಗೆಗಾಗಿ ಒಂದಷ್ಟು ಏನು ಬೀಜ ಉಪದೇಶ ಮಾಡಿಟ್ಟಿದ್ರೆ ನಾಳೆ ನಮ್ಮಂತವರು ಯಾರಾದರೂ ವ್ಯವಸಾಯ ಮಾಡಬೇಕು ಅಂತ ಬಂದ್ರೆ ಡೆಫಿನೆಟ್ಲಿ ಅದನ್ನೆಲ್ಲ ಶೇಖರಣೆ ಮಾಡಿಟ್ಕೊಳ್ಳೋಣ ಮುಂದಿನ ದಿನಗಳಿಗೆ ಏನೇ ಆಗುತ್ತೆ ಆ ಮುಂದಿನ ದಿನಗಳ ಪೀಳಿಗೆಗೆ ನಾವು ಏನು ಕೊಡ್ತೀವಿ ಅನ್ನೋದನ್ನ ನೀವು ಶೇಖರಣೆ ಮಾಡಿಟ್ಟುಕೊಟ್ಟಿರ್ತಕ್ಕಂಥ ನೀವು ಯಾವುದು ಈ ಫರ್ಟಿಲೈಸರ್ ಆಗದೆ ಇರತಕ್ಕಂತ ಒಂದಷ್ಟು ಬೀಜಗಳನ್ನ ಶೇಖರಣೆ ಮಾಡಿಟ್ಟಿದ್ರೆ ಮುಂದಿನ ಬೆಳವಣಿಗೆ ತುಂಬಾ ಅರ್ಥಪೂರ್ಣವಾಗಿರುತ್ತೆ ನಾನು ಏನು ತಿಳ್ಕೊಂಡಿದ್ದೀನಿ ನನಗೆ ಯಾಕಂದ್ರೆ ನಾನು ವೃತ್ತಿಯಲ್ಲಿ ಉದ್ಯಮಿ ಆದ್ರೂ ನಮ್ಮ ತಂದೆ ರೈತರಾಗಿದ್ರು ನಮ್ಮ ತಾತ ರೈತರಾಗಿದ್ರು ಈಗ ನಾವು ಅದನ್ನ ಬಿಟ್ಟಿದ್ದೀವಿ ಅಟ್ಲೀಸ್ಟ್ ಮುಂದಿನ ಪೀಳಿಗೆಗಾದ್ರೂ ನಾವು ಅದನ್ನ ರೈತರಾಗಿರಬೇಕು ನನ್ನ ಮಗ ಡಾಕ್ಟರ್ ಆಗಬೇಕು ಇಂಜಿನಿಯರ್ ಆಗ್ಬೇಕಂದ್ರೆ ಯಾರು ನನ್ನ ಮಗ ಫಾರ್ಮರ್ ಆಗಬೇಕು ರೈತನಾಗಬೇಕು ಅಂತ ಹೇಳುವಂತ ಮಟ್ಟಕ್ಕೆ ಬೆಳಿಬೇಕು ಹಾಗಾಗಿ ಮುಂದಿನ ದಿನಗಳಲ್ಲಿ ರೈತರು ಇದ್ರೆ ನಾವು ಹಾಗಾಗಿ ಏನೇ ಇವತ್ತು రైతుల దేవుడు ఆచరణ అర్థపూర్ణ వారి ఆచరణ మేర ఎల్గూ ధన్యవాదాలు తెలుస్తా నన్ను ఏ మాత్రం జై జవాన్ జై